ಎಲ್ರಿಗೂ ನಮಸ್ಕಾರ ಕಣ್ರಿ. ಇದು ಮಸ್ತ್ ಮಸ್ತ್ ಪಾಲಿಟಿಕ್ಸ್. ಯಾರು ತಪ್ಪು ತಿಳ್ಕೊಬೇಡಿ, ಯಾಕಂದ್ರೆ ನಾನಿರೋದು ಹಿಂಗೆ, ಮಾತಾಡೋದು ಹಿಂಗೆ. ಹಂಗೂ ಯಾರಿಗಾದ್ರೂ ಬೇಜಾರಾದ್ರೆ ಹೊಟ್ಟೆಗೆ ಹಾಕೊಂಡ್ಬಿಡಿ, ಆಯ್ತಾ? ಅಂದ ಹಾಗೆ ನಮ್ಮ ಸಿ ಎಂ ಅದೇನೋ ಹೊಸ ರೂಲ್ಸ್ ಮಾಡಿದಾರಂತೆ. ನಿಮ್ ಕಿವಿನೂ ಅದೇ ಕೇಳಿಸ್ಕೊಂಡು ಪಾವನ ಆಯ್ತಾ ಹೆಂಗೆ? ಅದು ಅಂತಿಂತ ಪ್ಲಾನ್ ಅಲ್ಲ ಕಣ್ರಿ, ಅದು ಕಂಡಲ್ಲಿ ಗುಂಡು ಅನ್ನೋ ಹೊಚ್ಚ ಹೊಸ ಯೋಜನೆ. ಹಂಗಂತ ಕಂಡಲ್ಲಿ ಗುಂಡು ಅಂತ ನೀವೆಲ್ಲ ಹೆದರ್ಕೊಂಡು ಓಡ್ಬೇಡಿ, ಪೊಲೀಸ್ನವರು ಬಂದು ಕಣ್ ಕಂಡಲ್ಲಿ ಗುಂಡು ಹಾರಿಸ್ತಾರೆ ಅಂತ ಮಿಸ್ಟೇಕ್ ಮಾಡ್ಕೋಬೇಡಿ. ನಮ್ ಸಿದ್ದರಾಮಣ್ಣ ಇನ್ನೂ ಅಷ್ಟೊಂದೇನ್ ಕೆಟ್ಟೋಗಿಲ್ಲ ಬಿಡಿ, ಏನೋ ಆಗಾಗ ಬೆಲೆ ಏರಿಕೆ ಮಾಡಿ ಜನಗಳ ಬೆನ್ನಿಗೆ ಬರೆ ಹಾಕ್ತಾರೆಯೇ ಹೊರತು ಗುಂಡು ಗಿಂಡು ಹಾರಿಸುವಷ್ಟು ದುಷ್ಟ್ರೇನಲ್ಲ ಬಿಡಿ. ಆದ್ರೆ ಈಗ ಸಿದ್ದಣ್ಣನ ಕಂಡಲ್ಲಿ ಗುಂಡು ಅನ್ನೋ ಈ ತೀರ್ಮಾನದಿಂದ ಕೆಲವರು ಈಗಾಗಲೇ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅನ್ನೋ ಸುದ್ದಿ ಕೂಡ ಬಂದಿದೆ. ಈಗ ನಿಮ್ಗೆ ಗುಂಡು ಅಂದ್ರೆ ಅದ್ ಯಾವ ಗುಂಡು ಅಂತ ಸ್ವಲ್ಪ ಗೊತ್ತಾಗಿರ್ಬೋದು, ಗೊತ್ತಾಗಿಲ್ವಾ? ಅದೇ ರೀ, ಕುಡುಕರ ದಂಡು ಕುಣಿದು ಕುಪ್ಪಳಿಸುತ್ತೆ ಅಂದ್ರೆ ಅದ್ ಯಾವ ಗುಂಡು ಅಂತ ಅಂದ್ರೆ ನಿಮ್ಗೂ ಚೆನ್ನಾಗಿ ಅರ್ಥ ಆಗತ್ತೆ ಅಲ್ವಾ? ಹೌದು, ಕಂಡಲ್ಲಿ ಗುಂಡು ಅಂದ್ರೆ ಇನ್ಮೇಲೆ ಕಣ್ ಕಂಡಲ್ಲಿ ಗುಂಡಿನ ಅಂಗಡಿ ಬೋರ್ಡು ಎದ್ದೆದ್ದು ಕಾಣಿಸುತ್ತೆ ಅಂತ ಅರ್ಥ. ಹ್ಮ್ ಮತ್ತೆ ಸಿದ್ದರಾಮಯ್ಯನ ಗಂಡಾಗುಂಡಿ ಸರ್ಕಾರದ ದರ್ಬಾರ್ನಲ್ಲಿ ಈಗ ಬರೋಬ್ಬರಿ ಐನೂರ ಅರವತ್ತೊಂಬತ್ತು ಮದ್ಯದ ಅಂಗಡಿಗಳಿಗೆ ಹೊಸದಾಗಿ ಲೈಸೆನ್ಸ್ ಕೊಡ್ತಿದ್ದಾರಂತೆ. ಆಹಾ, ಎಂಥ ಪುಣ್ಯದ ಕೆಲಸ ಅಲ್ವಾ? ಇನ್ಮೇಲೆ ಕತ್ಲಾಯ್ತು ಅಂದ್ರೆ ತೀರ್ಥಯಾತ್ರೆಗೆ ಹೋಗೋರಿಗೆ ಜಾಸ್ತಿ ದೂರ ಹೋಗೋ ಕಷ್ಟವೇ ಇರೋದಿಲ್ಲ ಅಂತೀರಿ. ತೂರಾಡ್ಕೊಂಡು ತಟ್ಟಾಡ್ಕೊಂಡು ಮನೆಗ್ ವಾಪಸ್ ಹೋಗೋಕೆ ಒದ್ದಾಡ್ತಾ ಇರೋರ್ಗೆ ಇದ್ರಿಂದ ಬಹಳ ಅನುಕೂಲ ಆಯ್ತು ಬಿಡಿ. ಸರ್ಕಾರ ಅಂದ್ರೆ ಹಿಂಗಿರ್ಬೇಕು, ಆಡಳಿತ ಅಂದ್ರೆ ಹಿಂಗಿರ್ಬೇಕು. ಏನಂತೀರಿ? ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಬೀಗ ಜಡಿಬೇಕು, ಹೊಸದಾಗಿ ಐನೂರು ಹೆಂಡದಂಗಡಿ ಓಪನ್ ಮಾಡ್ಬೇಕು. ಇದಲ್ವಾ ಸಮಾಜವಾದ ಅಂದ್ರೆ? ಸಿದ್ದಣ್ಣನ ರಾಮರಾಜ್ಯ ಅಂದ್ರೆ ಏನ್ ಅನ್ಕೊಂಡ್ರಿ ಮತ್ತೆ? ಇದೇ ಸಿ ಎಂ ಸಾಹೇಬ್ರು ಹಿಂದೆ ಯಾವಾಗ್ಲೂ ಒಂದ್ಸಲ ಸತ್ರು ಮತ್ತೆ ಹೆಂಡದಂಗಡಿಗೆ ಹೊಸ ಲೈಸೆನ್ಸ್ ಕೊಡಲ್ಲ ಅಂತ ಹೇಳಿದ ಮಾತನ್ನ ನೀವೇನಾದ್ರೂ ಸೀರಿಯಸ್ ಆಗಿ ತಗೊಂಡ್ರೆ ಮನ ಮೇಲಾಣೆ. ಏನೋ ಆಗ ಸುಮ್ನೆ ಜಸ್ಟ್ ಕಾಮಿಡಿಗೆ ಹಂಗೆ ಹೇಳಿರ್ತಾರೆ. ಸಿ ಎಂ ಸಾಹೇಬ್ರು ಆಗಾಗ ಇಂತಹ ಜೋಕ್ಗಳನ್ನ ಮಾಡ್ತಿರ್ತಾರೆ ಅನ್ನೋದು ನಿಮಗೂ ಗೊತ್ತಲ್ಲ. ಹಂಗೆ ಡಿ ಕೆ ಶಿವಣ್ಣಂಗೂ ಎರಡೂವರೆ ವರ್ಷ ಆದ್ಮೇಲೆ ಸೀಟ್ ಬಿಟ್ಕೊಡ್ತೀನಿ ಅಂತ ತಮಾಷೆ ಮಾಡಿಲ್ವೇ? ಇದು ಹಂಗೆ. ಇಷ್ಟಕ್ಕೂ ಸಿದ್ದರಾಮಯ್ಯ ಸಾಹೇಬ್ರು ಹಾದಿಗೊಂದು ಬೀದಿಗೊಂದು ಹೆಂಡದಂಗಡಿ ತೆಗೆಯೋದಕ್ಕೆ ಹೊರಟಿದ್ಯಾಕೆ ಗೊತ್ತಾ? ಮತ್ತಿನ್ಯಾಕೆ ಅನ್ಕೊಂಡ್ರಿ? ಅದೇ ನಮ್ಮ ಗ್ಯಾರಂಟಿ ಸ್ಕೀಮ್ಗೆ ದುಡ್ಡು ಬೇಡವಾ ಮತ್ತೆ? ವರ್ಷಕ್ಕೆ ಅರವತ್ ಸಾವಿರ ಕೋಟಿ ಅಂದ್ರೆ ಸುಮ್ನೆ ಬರುತ್ತಾ ಹೇಳಿ? ಅಥವಾ ಸಿದ್ದರಾಮಣ್ಣ ತಮ್ಮ ಮೈಸೂರಿನ ಬಂಗ್ಲೆಯಲ್ಲಿ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡು ಗರಿ ಗರಿ ನೋಟ್ಗಳನ್ನ ಒತ್ಕೊಂಡು ಕುತ್ಕೊಳಕ್ ಆಗತ್ತಾ ಹೇಳಿ? ಹಂಗಾಗಿ ಹೆಂಗಾದ್ರೂ ಮಾಡಿ ಸ್ವಲ್ಪ ಕಾಸು ಹೊಂಚಲೇಬೇಕಲ್ಲ, ಅದಕ್ಕೆ ಒಂದೊಂದು ಹೆಂಡದಂಗಡಿಗೆ ಏನಿಲ್ಲ ಅಂದ್ರು ಎಪ್ಪತ್ ಲಕ್ಷದಿಂದ ಒಂದೂವರೆ ಕೋಟಿ ಬರುತ್ತಂತೆ. ಒಟ್ಟು ಐನೂರ ಅರವತ್ತೊಂಬತ್ತು ಗುಂಡಂಗಡಿಗೆ ಏನಿಲ್ಲ ಅಂದ್ರು ಏಳ್ನೂರ್ ಕೋಟಿ ಬರಬಹುದು ಅಂತ ನಮ್ಮ ಸಿದ್ದಣ್ಣ ಲೆಕ್ಕ ಹಾಕಿ ಕಾಯ್ತಾ ಕುಂತವ್ರೆ. ಊರಲ್ಲಿರೋ ಗಂಡಸ್ರೆಲ್ಲ ಕುಡ್ದು ಕುಡ್ದು ಹಾಳಾಗ್ ಹೋಗಿ ಹೆಂಗಸ್ರಿಗ್ ಮಾತ್ರ ತಿಂಗಳ ತಿಂಗಳ ಎರಡು ಸಾವಿರ ಕೊಟ್ರೆ ಸಾಕು ಅನ್ನೋದು ಸಿಎಂ ಸಾಹೇಬ್ರ ಊರುದ್ಧಾರದ ಸ್ಕೀಮು. ಒಟ್ನಲ್ಲಿ ಗಂಡಂಗ್ ಕುಡ್ಸಿ, ಹೆಂಡ್ತಿನ್ ಅಳ್ಸಿ, ತಾಳಿ ಕೀಳ್ಸಿ ಮಹಿಳಾ ಪ್ರಧಾನ ಸೊಸೈಟಿ ಕಟ್ಟೋಕೆ ಹೊರಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಅಂತೂ ಇಂತೂ ಶಿಕ್ಷಣವನ್ನ ಖಾಸಗಿಯವರಿಗೆ ಮಾರೋ ಕೊಟ್ಟು ಸಾರಾಯಿನ ನಾನ್ ಮಾರ್ತೀನಿ ಅಂತ ದೂರಾಡ್ತಿರೋ ಸರ್ಕಾರದಲ್ಲಿ ಪ್ರಜೆಗಳಾಗಿರೋ ನಾವೇ <laughs> ಧನ್ಯರು ಅಲ್ವಾ? ಇಷ್ಟಕ್ಕೂ ನಮಗೇನಾಗ್ಬೇಕು ಬಿಡಿ, ನಾವು ಐನೂರು ಕೊಟ್ರು ಓಟ್ ಹಾಕ್ತಿವಿ, ಸಾವಿರ ಕೊಟ್ರು ಓಟ್ ಹಾಕ್ತಿವಿ. ಹಿಂಗಿರುವಾಗ ಮನೆಗೊಂದು ಹೆಂಡದಂಗಡಿ ಮಾಡಿದ್ರು ಆಶ್ಚರ್ಯ ಏನಿಲ್ಲ, ಬಿಟ್ಟಿಯಾಗಿ ವಿಷ ಕೊಟ್ರು ವಿಶೇಷ ಏನಿಲ್ಲ. ಇಷ್ಟೇ ಕಣ್ರಿ ಮಸ್ತ್ ಮಸ್ತ್ ಪಾಲಿಟಿಕ್ಸ್ ಅಂದ್ರೆ. ಐಸಿಯುಗ್ ಹೋಗಿ ವೆಂಟಿಲೇಟರ್ ಹಾಕೊಳ್ಳುವಷ್ಟು ತುಂಬಾ ಸೀರಿಯಸ್ ಆಗಿ ತಗೋಬೇಡಿ ಈ ಪಾಲಿಟಿಕ್ಸ್ ಅನ್ನ. ಹಂಗೆ ಆದಂಗ ಆದಂಗೆ ಈ ಮಸ್ತ್ ಮಸ್ತ್ ಪಾಲಿಟಿಕ್ಸ್ ಕಾರ್ಯಕ್ರಮ ನೋಡ್ತಾ ಇರಿ, ಹಂಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿ ತನಕ ಬಿಬಿ ನ್ಯೂಸ್ ನೋಡೋದನ್ನ ಮಾತ್ರ ಮರಿಬೇಡಿ. ನಿಮಗೊತ್ತಲ್ಲ, ನಾವ್ ಯಾವತ್ತಿದ್ರು ಕನ್ನಡಿಗರ ಧ್ವನಿ.